Hi friends hi friends YouTube ಚಾನೆಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್, ಶಾಂತಿ ಹಾಗೆ ಸೂರ್ಯ, ಮೀನಾ ಎಲ್ರು ಹಾಲಲ್ಲಿ ಕುತ್ಕೊಂಡಿರ್ತಾರೆ. ಸೂರ್ಯ ಮೊಬೈಲ್ ಅಲ್ಲಿ ರಂಗನಾಥ್ ಅವ್ರಿಗೆ ಏನು ತೋರಿಸ್ತಾ ಇರುವಾಗ ಮನೋಜ ಕೈ ತುಂಬಾ ಬ್ಯಾಗ್ಗಳನ್ನೆಲ್ಲ ಹಿಡ್ಕೊಂಡ್ ಬಂದು ರೋಹಿಣಿ ರೋಹಿಣಿ ಅಂತ ಕರೀತಾ ಇರ್ತಾನೆ. ಅದನ್ನ ಶಾಂತಿ ನೋಡಿ ಏನೋ ಇದು ಮನೋಜ ಅಂತ ಕೇಳಿದಾಗ ಇರಮ್ಮ ಹೇಳ್ತೀನಿ ಅಂತ ಹೇಳಿ ಮತ್ತೆ ರೋಹಿಣಿನ ಕರೀತಾ ಇರ್ತಾನೆ ಮನೋಜ. ಆಗ ಸೂರ್ಯ, ಸಕ್ಕರೆ ನಿನ್ ವ್ಯಾಲ್ಯೂ ಎಲ್ಲ ಮುಗ್ದೋಯ್ತು ಬಿಡು, ಇನ್ನೇನಿದ್ರು ಹೆಂಡತಿ ಮುಂದೆ ಹೇಳ್ಬೇಕಾದ್ರೆ ನೀನ್ ಕೇಳಿಸ್ಕೋಬೇಕಷ್ಟೇ ಅಂತ ಹೇಳಿ, ಲೋ ಅಣ್ಣಯ್ಯ ಹೌದು ಅಪ್ಪನಿಗ್ ದುಡ್ಡು ಕೊಡ್ಬೇಕು ಅಂತ ಮನೆ ಮನೆಗ್ ಹೋಗಿ ಸೇಲ್ಸ್ ಮನ್ ಕೆಲ್ಸ ಶುರು ಮಾಡ್ಕೊಂಡಿದ್ಯೇನೋ, ಪರವಾಗಿಲ್ಲ ಕಣೋ, ಈ ತರ ಮಾಡಿದ್ರೆ ನಿನ್ ಜೀವನದಲ್ಲಿ ಬೇಗ ಮುಂದೆ ಬರ್ತೀಯ ಅಂತ ಸೂರ್ಯ ಹೇಳ್ದಾಗ, ಏನೋ ನಿನ್ ಕಣ್ಣಿಗ್ ನನ್ ಸೇಲ್ಸ್ ಮನ್ ತರ ಕಾಣ್ತಿದ್ದೀನಾ, ಏ ಇದೆಲ್ಲ ನಾನ್ ಶಾಪಿಂಗ್ ಮಾಡಿರೋದು ಕಣೋ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ ಅಲ್ಲಿಗ್ ಬಂದು, ಏನ್ ಮನೋಜ್ ಶಾಪಿಂಗ್ ಹೋಗಿದ್ರಾ, ಅದು ನೀವೊಬ್ರೇನಾ, ನನ್ನನ್ ಕರೆದಿದ್ರೆ ನಾನು ಬರ್ತಾ ಇರ್ಲಿಲ್ವಾ ಅಂತ ಕೇಳಿದಾಗ, ಹೋಗ್ಬೇಕು ಅನ್ನೋ ಪ್ಲಾನ್ ಇರ್ಲಿಲ್ಲ ರೋಹಿಣಿ, ಸಡನ್ ಆಗಿ ಹೋಗಿ ನಿನ್ಗೋಸ್ಕರ ಅಂತ ನಾನೇ ಏನೋ ತಂದಿದ್ದೀನಿ ನೋಡಿಲ್ಲಿ ಅಂತ ಹೇಳಿ ಬ್ಯಾಗ್ ನ ರೋಹಿಣಿ ಕೈ ಕೊಟ್ಟಾಗ, ಏನ್ ಮನೋಜ್ ಇದು ಅಂತ ರೋಹಿಣಿ ಕೇಳ್ತಾಳೆ. ಆಗ ನೀನೇ ನೋಡ್ ರೋಹಿಣಿ, ನಿನ್ಗೆ ಗೊತ್ತಾಗುತ್ತೆ ಅಂತ ಮನೋಜ್ ಹೇಳ್ದಾಗ ರೋಹಿಣಿ ಅದನ್ನ ಓಪನ್ ಮಾಡಿ ನೋಡಿದಾಗ ಅದ್ರಲ್ಲಿ ತಾಳಿ ಚೈನ್ ಇರುತ್ತೆ. ಆಗ ಮನೋಜ್ ಅಂತ ರೋಹಿಣಿ ಆಶ್ಚರ್ಯದಿಂದ ಕೇಳಿದಾಗ, ಹೌದು ರೋಹಿಣಿ, ನನ್ಗೋಸ್ಕರ ನೀನ್ ಎಷ್ಟೆಲ್ಲಾ ಕಷ್ಟಪಟ್ಟಿದ್ಯಾ ಅಲ್ವಾ, ಅದಕ್ಕೆ ನಾನು ಇದನ್ನ ನಿನಗ್ ತಂದಿದ್ದೀನಿ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಮನೋಜ ಏನೋ ಇದು ಅಂತ ಕೇಳಿದಾಗ, ಅಮ್ಮ ಅದೇನಮ್ಮ, ನಾನ್ ಅವತ್ ಕಷ್ಟದಲ್ಲಿದ್ದಾಗ ರೋಹಿಣಿ ತನ್ ತಾಲಿನೇ ಅಡ ಇಟ್ಟು ದುಡ್ಡು ಕೊಟ್ಲಲ್ಲ, ಅದಕ್ಕೆ ಈ ಸರಿ ಅವಳಿಗೆ ತಾಲಿ ಚೈನ್ ಕೊಡ್ಸಿದೀನಿ ಅಂತ ಮನೋಜ ಹೇಳ್ತಾನೆ. ಹೌದೇನೋ ಕೊಡಿಲಿ ಅಂತ ರೋಹಿಣಿ ಕೈಯಲ್ಲಿರೋದನ್ನ ಶಾಂತಿ ಕಿತ್ಕೊಂಡ್ ನೋಡಿ, ಏ ಪರವಾಗಿಲ್ಲ ಕಣೋ, ಮೊನ್ನೆ ಮೊನ್ನೆ ತಾನೇ ರೋಹಿಣಿ ನಿನ್ಗೋಸ್ಕರ ತಾಲಿ ಚೈನ್ ನ ಅಡ ಇಟ್ಟು ದುಡ್ಡನ್ ತಂದ್ಕೊಟ್ಟಿದ್ಲು, ಆದ್ರೆ ನೀನ್ ನೋಡಿದ್ರೆ ಇಷ್ಟೊಂದ್ ಬೇಗ ಕೊಟ್ ಮಾತನ್ನ ಉಳ್ಸ್ಕೊಬಿಟ್ಟಿದ್ಯಾ, ಆದ್ರೆ ಇನ್ನು ಕೆಲವ್ರು ಇರ್ತಾರೆ, ಒಂದು ತಾಳಿ ಕೊಡ್ಸೋದಕ್ಕೇನೆ ಎಷ್ಟೋ ತಿಂಗಳು ಮಾಡ್ಬಿಟ್ರು, ಇನ್ನು ತಾಳಿ ಚೈನ್ ಕೊಡ್ಸೋದಕ್ಕೆ ಮುಂದಿನ ಜನ್ಮನೇ ಆಗ್ಬೇಕೇನೋ ಅಂತ ಸೂರ್ಯನ್ ನೋಡ್ಕೊಂಡು ಶಾಂತಿ ಹೇಳ್ತಿರ್ತಾರೆ. ಆಗ ಮೀನಾ ಬಂದು, ಮುಂದಿನ ಜನ್ಮ ಆದ್ರೂ ಪರವಾಗಿಲ್ಲ ಅತ್ತೆ, ನಾನ್ ಕಾಯ್ತೀನಿ, ನನ್ ಗಂಡ ನನ್ಗೆ ದುಡ್ಡು ಕೊಡಿಸ್ತಾರೆ ಅನ್ನೋ ನಂಬಿಕೆ ನನ್ಗಿದೆ ಅಂತ ಹೇಳ್ದಾಗ, ಲೇ ಮೀನಾ ನೊಂದ್ಕೋಬೇಡಮ್ಮ, ಮುಂದಿನ ಜನ್ಮಕ್ಕೆಲ್ಲ ನಾನ್ ನಿನ್ನ ಕರ್ಕೊಂಡ್ ಹೋಗೋದಿಲ್ಲ, ಈ ಜನ್ಮದಲ್ಲೇ ಕೊಡ್ಸೇ ಕೊಡಿಸ್ತೀನಿ, ಅದು ಕಷ್ಟಪಟ್ಟು ದುಡ್ದೇ ಕೊಡಿಸ್ತೀನಿ, ಅಪ್ಪನ್ ದುಡ್ಡಲ್ಲೋ ಅಥವಾ ಇನ್ಯಾರ್ದೋ ದುಡ್ಡನ್ನ ಕದ್ದು ಅದ್ರಲ್ಲಿ ಕೊಡ್ಸಲ್ಲಮ್ಮ, ಕಷ್ಟಪಟ್ಟು ದುಡ್ಡು ಕೊಡಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಮನೋಜ ಕೇಳಿಸ್ಕೊಂಡು, ಲೇ ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡೇ ಕಣೋ ಇದು ಅಂತ ಹೇಳ್ದಾಗ, ಓಹೋ ಹೌದಾ, ಅಷ್ಟೊಂದ್ ಕಷ್ಟಪಟ್ಟು ದುಡ್ದಿದ್ಯಾ, ಅಲ್ಲ ಕಣೋ ಮೊನ್ನೆ ತಾನೇ ನಾಲ್ಕ್ ಲಕ್ಷಕ್ಕೋಸ್ಕರ ನನ್ ಹೆಂಡತಿ ಒಡವೆನೆ ಕದ್ದು ಮಾರ್ದೋನ್ ನೀನು, ಇವತ್ತೇನೋ ಇಷ್ಟೊಂದ್ ಬೇಗ ದುಡ್ಡು ಬಂದ್ಬಿಟ್ಟಿದೆ ಅಂತ ಸೂರ್ಯ ಕೇಳ್ದಾಗ, ಏಯ್ ನಾನ್ ಇವಾಗ ಬಿಸ್ನೆಸ್ ಮೆನ್ ಕಣೋ, ನನ್ ಹತ್ರ ಬೇಕಾದಷ್ಟು ದುಡ್ಡಿರುತ್ತೆ, ಬಿಸ್ನೆಸ್ ಮ್ಯಾನ್ ಅಂದ್ರೆ ನಿನ್ ತರ ಬಿಕಾರಿ ಆಗಿರಲ್ಲ, ಅವ್ರ ಹತ್ರ ಯಾವಾಗ್ಲೂ ದುಡ್ಡು ಓಡಾಡ್ತಾನೆ ಇರುತ್ತೆ ಕಣೋ ಅಂತ ಮನೋಜ ಹೇಳ್ದಾಗ, ಅಯ್ಯೋ ಮನೋಜ ಅಂತ ಹೇಳಿ ಶಾಂತಿ ದೃಷ್ಟಿ ತೆಗಿತಾ ಇರ್ತಾರೆ. ನಂತರ ಏ ರೋಹಿಣಿ ಬಾ ಇಲ್ಲಿ ಅಂತ ಶಾಂತಿ ಪಕ್ಕ ರೋಹಿಣಿನ ನಿಲ್ಸಿ, ಅಮ್ಮ ನನ್ ಜೀವನದಲ್ಲಿ ಏನೇ ಆದ್ರೂ ಕೂಡ ಅದಕ್ಕೆಲ್ಲ ನೀವೇ ಕಾರಣ ನಮ್ಮ ಅಂತ ಹೇಳಿ ಮನೋಜ ಹೇಳ್ತಿರುವಾಗ, ಅಪ್ಪ ನೋಡಿದ್ಯೇನಪ್ಪ, ಇದಕ್ಕೆಲ್ಲ ಕಾರಣ ಸಕ್ಕರೆ ಅಂತೆ. ನೀನ್ ಹಗ್ಲು ರಾತ್ರಿ ಟ್ರೈನ್ ಓಡಿಸಿ ದುಡ್ದು ಇವನ್ ಎದೆ ಮೇಲೆ ತಂದು ಸುರ್ದಿದ್ದಕ್ಕೇನೆ ಈ ಪೆಂಗಿ ಐದು ಡಿಗ್ರಿ ದಬ್ಬಾಕಿದೀನಿ ಅಂತ ಹೇಳ್ಕೊತಿರೋದು. ಆದ್ರೆ ಒಂದ್ ಸಾರಿ ಆದ್ರೂ ನಿನ್ನ ಒಂದ್ ಮಾತಲ್ಲಾದ್ರೂ ಇವ್ನು ಹೊಗಳ್ತಾನೇನಪ್ಪ ಅಂತ ಸೂರ್ಯ ಕೇಳಿದಾಗ, ಹೋಗ್ಲಿ ಬಿಡೋ ಕಂದ, ಯಾರಾದ್ರೂ ಹೊಗಳ್ಲಿ ಅಂತ ನಾನು ಆ ಕೆಲ್ಸ ಎಲ್ಲ ಮಾಡ್ಲಿಲ್ಲ, ನನ್ ಕರ್ತವ್ಯ ಅಂತ ನಾನ್ ಮಾಡಿದೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮನೋಜ, ಲೇ ಸೂರ್ಯ, ಈ ಮಧ್ಯದಲ್ಲಿ ಬಂದು ಕಡ್ಡಿ ಅಲಾಡ್ಸೋದ್ನೆಲ್ಲ ಬಿಟ್ಬಿಡೋ ನೀನು ಅಂತ ಹೇಳಿ, ಅಮ್ಮ ಈ ತಾಳಿನ ನಿನ್ನೆ ರೋಹಿಣಿಗ್ ಹಾಕಮ್ಮ ಅಂತ ಮನೋಜ ಹೇಳಿದಾಗ ಅದನ್ ಕೇಳಿಸ್ಕೊಂಡ್ ರಂಗನಾಥ್, ಮೀನಾ, ಸೂರ್ಯ ಎಲ್ರು ಶಾಕ್ ಆಗಿ ಜೋರಾಗಿ ನಗೋದಕ್ ಶುರು ಮಾಡ್ತಾರೆ. ಯಾಕೋ ನಗ್ತಿದ್ಯಾ ಅಂತ ಮನೋಜ ಕೇಳಿದಾಗ, ಇನ್ನೇನೋ ಮತ್ತೆ ತಾಳಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ, ಮಕ್ಳಾಟ ಅನ್ಕೊಂಡಿದ್ಯಾ ಅಂತ ಸೂರ್ಯ ಕೇಳಿದಾಗ ರೋಹಿಣಿ ಮನೋಜನ್ಗ್ ಒಂದ್ ಏಟ್ ಕೊಟ್ಟು, ಏನ್ ಮನೋಜ್ ನಿಮ್ಗೆ ಅಷ್ಟು ಕೂಡ ಬುದ್ಧಿ ಇಲ್ವಾ, ಇದನ್ನ ನೀವೇ ನನಗ್ ಕಟ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಓ ಹೌದಾ ಅಂತ ಮನೋಜ ಹೇಳಿ, ಅಮ್ಮ ಹಾಗಾದ್ರೆ ಇದನ್ನ ನಾನೇ ಅವಳಗ್ ಕಟ್ತೀನಮ್ಮ ಅಂತ ಮನೋಜ ಹೇಳ್ದಾಗ, ಏ ಇರೋ ಇಲ್ ಬೇಡ್ವೋ, ದೇವ್ರ ಮನೇಲಿ ಹೋಗಿ ರೋಹಿಣಿಗ್ ಹಾಕು ಅಂತ ತಾಳಿನ ಚೈನ್ಗ್ ಪೋಣಿಸಿ ಶಾಂತಿ ಕೊಡ್ತಾರೆ. ಹಾಗೇನೆ ಮನೋಜ ರೋಹಿಣಿ ಕುತ್ತಿಗೆ ತಾಲಿ ಕಟ್ತಾ ಇರ್ಬೇಕಾದ್ರೆ, ಅಪ್ಪ ಅಪ್ಪ ನೀನು ಹೋಗಪ್ಪ, ಎರಡ್ ಅಕ್ಷತೆ ಕಾಳು ಹಾಕು ಅನ್ನೋ ಬುದ್ಧಿ ಬರ್ಲಿ ಅಂತ ಸೂರ್ಯ ಹೇಳ್ದಾಗ ಸರಿ ಅಂತ ರಂಗನಾಥ್ ಅವ್ರು ಕೂಡ ಹೋಗಿ ಅವ್ರಿಬ್ರಿಗೂ ಆಶೀರ್ವಾದ ಮಾಡ್ತಾರೆ. ನಂತರ ಶಾಂತಿ, ಏ ಮನೋಜ ಕೊನೆಗೂ ನೀನ್ ಸಾಧಿಸ್ಬಿಟ್ಟೆ ಕಣೋ, ನಿನ್ನ ನೋಡಿ ಕೆಲವ್ರು ಕಲಿಬೇಕು ಕಣೋ ಜೀವನದಲ್ಲಿ ಹೇಗ್ ಮುಂದೆ ಬರ್ಬೇಕು ಅಂತ. ಆದ್ರೆ ಇಲ್ಲೂ ಕೆಲವೊಬ್ರು ಇದಾರೆ, ಬರೀ ಶಬ್ದ ಶಬ್ದ ಅಂತ ಶಪಥದ ಮೇಲೆ ಶಪಥ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ, ಆದ್ರೆ ಕಿತ್ ದಬ್ಬಾಕೋದ್ ಮಾತ್ರ ಏನೂ ಇಲ್ಲ ಅಂತ ಶಾಂತಿ ಹೇಳ್ದಾಗ, ಅತ್ತೆ ಪರವಾಗಿಲ್ಲ ಬಿಡಿ ಅತ್ತೆ, ನನ್ ನನ್ ಗಂಡ ಈಗ ತಾಳಿ ಕೊಡ್ಸಿದ್ದಾರೆ, ರೂಮ್ ಕೂಡ ಕಟ್ಟಿಸ್ತಾ ಇದ್ದಾರೆ, ಮುಂದೆ ಏನೇನಾಗುತ್ತೆ ಅಂತ ನೋಡ್ತಾ ಹೋಗಿ ಹಾಗೆ ಅಂತ ಮೀನಾ ಹೇಳ್ದಾಗ ಅದನ್ ಕೇಳಿಸ್ಕೊಂಡು ಆಗುತ್ತೆ ಆಗುತ್ತೆ, ಕಾರ್ ಓಡಿಸ್ಕೊಂಡು ಇದೆಲ್ಲ ಆಗುತ್ತಾ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಮೀನಾ ಕೋಪ ಬಂದು, ನನ್ ಗಂಡ ಯಾವತ್ತಿದ್ರು ಕಷ್ಟಪಟ್ಟು ದುಡ್ಡು ದುಡ್ಡಲ್ಲಿ ಮಾಡ್ತಾರೆ ಹೊರತು ಬೇರೆಯವ್ರ ತರ ಕದ ದುಡ್ಡಲ್ಲಿ ಮಾಡಲ್ಲ ಅಂತ ಹೇಳ್ದಾಗ ರೋಹಿಣಿ ಬಂದು, ಏನ್ ಮೀನಾ ಅವ್ರೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ, ಮೊದ್ಲು ಅದನ್ನ ನಿಮ್ ಗಂಡನ್ ಕೇಳಿ ರೋಹಿಣಿ, ಅವ್ರು ಮಾತಾಡೋದಕ್ಕೆ ಬರ್ಲಿಲ್ಲ ಅಂದ್ರೆ ನಾನು ಕೂಡ ಮಾತಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ದಾಗ, ಏನೇ ನಿಂದು ಬರ್ತಾ ಬರ್ತಾ ನಾಲ್ಗೆ ಉದ್ದ ಆಗ್ತಾ ಇದೆ ನಿಂದು, ದೊಡ್ಡವರು ಚಿಕ್ಕವರು ಅನ್ನೋದು ಏನು ಇಲ್ವಾ ಅಂತ ಶಾಂತಿ ಕೇಳ್ತಾರೆ. ಆಗ ಮೀನಾ, ಅತ್ತೆ ಗೌರವನ ಕೊಟ್ಟು ಪಡಿಬೇಕತ್ತೆ, ಕೇಳ್ ಪಡಿಬಾರದು ಅಂತ ಹೇಳ್ದಾಗ, ಬಿಡೆ ಮೀನಾ, ನೀನ್ ಯಾಕೆ ಹೇಳಿ ಬಾಯಿ ನೋಯಿಸ್ಕೋತೀಯ, ಆ ಪೆಂಗಿನ್ಗೆ ನೀನ್ ಎಷ್ಟೇ ಬೈದ್ರು ಕೂಡ ಅಷ್ಟೇನೆ ಬುದ್ಧಿ ಬರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಇಲ್ಲೇ ಮನೋಜ ಅವ್ರಿಗೆ ಹೊಟ್ಟೆ ಉರಿ ಕಣೋ, ಅದನ್ನೆಲ್ಲ ಬಿಟ್ಟಾಕು, ಈಗ ನನ್ಗೇನು ತಂದಿಲ್ವೇನೋ ನೀನು ಅಂತ ಕೇಳ್ದಾಗ, ಅಮ್ಮ ನಿನ್ ಮರ್ತ್ಬಿಡ್ತೀನೇನಮ್ಮ ನಾನು, ನಿನ್ಗೋಸ್ಕರ ಅಂತ ನಾನ್ ತುಂಬಾ ಚೆನ್ನಾಗಿರೋ ಒಂದ್ ಸೀರೆ ತಂದಿದ್ದೀನಮ್ಮ ಅಂತ ಒಂದು ಬಾಕ್ಸ್ ನ ತೆಗೆದು ಶಾಂತಿ ಕೈ ಕೊಟ್ಟಾಗ ಅದನ್ನ ತೆಗೆದ್ ನೋಡಿ, ಸೀರೆ ತುಂಬಾ ಚೆನ್ನಾಗಿದೆ ಕಣೋ, ನನ್ಗೆ ತುಂಬಾ ಇಷ್ಟ ಆಯ್ತು ಅಂತ ಶಾಂತಿ ಹೇಳ್ತಾಳೆ. ಆಗ ಅದನ್ನ ಸೂರ್ಯ ನೋಡಿ, ಏ ಅಪ್ಪನ್ಗೇನು ತಂದಿಲ್ವೇನೋ, ಬರೀ ನಿನ್ ಹೆಂಡತಿಗೆ ನಿಮ್ಮ ಅಮ್ಮನ್ಗ್ ಮಾತ್ರ ನಾ ತಂದಿರೋದು ಅಂತ ಕೇಳ್ದಾಗ, ಏಯ್ ನೀನ್ ಸುಮ್ನೆ ಇರೋ, ಮಧ್ಯ ಮಾತಾಡ್ಬೇಡ, ನಾನ್ ಎಲ್ರಿಗೂ ತಂದಿದ್ದೀನಿ ಅಂತ ಹೇಳಿ ಒಂದ್ ವಾಚ್ ಬಾಕ್ಸ್ ನ ಹೊರಗಡೆ ತೆಗಿತಾನೆ. ಅದನ್ನ ನೋಡಿ ಶಾಂತಿ, ಏ ಏನೋ ಇದು ವಾಚು, ಇದನ್ ಯಾಕೋ ತಂದಿದ್ಯಾ, ನಿಮ್ಮಪ್ಪ ಏನ್ ಕೆಲ್ಸಕ್ ಹೋಗ್ತಿದ್ದಾರೇನೋ, ಮನೇಲೆ ಮೂರೊತ್ತು ಬಿದ್ದಿರ್ತಾರೆ, ಅವ್ರಿಗ್ಯಾಕೋ ಈ ವಾಚ್ ತಂದಿದ್ಯಾ, ಸುಮ್ನೆ ದುಡ್ಡು ದಂಡ ಅಂತ ಶಾಂತಿ ಹೇಳ್ತಾರೆ. ಆಗ ಅದನ್ ಕೇಳಿಸ್ಕೊಂಡು ರಂಗನಾಥ್ ಅವ್ರಿಗೆ ತುಂಬಾನೇ ಬೇಜಾರಾಗತ್ತೆ. ಆಗ ಸೂರ್ಯ, ನೋಡಿದ್ಯೇನಪ್ಪಾ, ನೀನ್ ದುಡಿಯೋ ಟೈಮಲ್ಲಿ ಮಾತ್ರ ನಿನಗ್ ವ್ಯಾಲ್ಯೂ ಇದ್ದಿದ್ದು, ಈಗ ನೀನ್ ದುಡಿಯೋದಿಲ್ಲ ಅಂತ ಗೊತ್ತಾದ್ಮೇಲೆ ನಿನ್ನ ಮೂಲೆ ಗುಂಪು ಮಾಡಿದ್ದಾರೆ ಅಂತ ಸೂರ್ಯ ಹೇಳ್ದಾಗ, ಹೋಗ್ಲಿ ಬಿಡೋ ಸೂರ್ಯ, ಅವ್ಳು ಹೇಳೋದ್ರಲ್ಲಿ ಏನ್ ತಪ್ಪಿದೆ, ನಾನ್ ವಾಚ್ ಹಾಕೊಂಡು ಎಲ್ಲಿಗ್ ಶೋಕಿ ಮಾಡಕ್ ಹೋಗ್ಬೇಕು, ವಾಚ್ ಎಲ್ಲ ನನಗ್ ಬೇಡಪ್ಪ ಅಂತ ಮನೋಜ್ ಹತ್ರ ರಂಗನಾಥ್ ಅವ್ರು ಹೇಳ್ದಾಗ, ಅಪ್ಪ ಇದ್ ನಿನ್ಗಲ್ಲಪ್ಪ ತಂದಿದ್ದು ನನ್ಗೆ ಅಂತ ಮನೋಜ ಹೇಳ್ತಾನೆ. ನಂತರ ಅಮ್ಮ ನೋಡಮ್ಮ ಇಲ್ಲಿ ಇಂಪೋರ್ಟೆಡ್ ವಾಚ್ ಇದು ಅಂತ ಮನೋಜ ಹೇಳ್ದಾಗ, ಹೋ ಹೌದೇನೋ, ಹಾಗಾದ್ರೆ ಅದ್ರಲ್ಲಿ ನಾಲ್ಕು ಮುಳ್ಳಿದ್ಯೇನೋ, ಒಂದ್ ಇನ್ನೂರು ರೂಪಾಯಿ ಇರ್ಬೋದಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ರೀ, ಒಂದ್ ಐನೂರು ರೂಪಾಯಿ ಇರ್ಬೋದು ಅಂತ ಮೀನಾ ಹೇಳ್ದಾಗ ಶಾಂತಿ ಜೋರಾಗಿ ನಗಾಡಿ, ಇದು ರೋಡ್ ಸೈಡ್ ಅಲ್ಲಿ ತಂದಿರೋ ವಾಚು ಅಂತ ಅನ್ಕೊಂಡಿದ್ದಾರೆ, ಮನೋಜ ಅಂದ್ರೆ ಇವ್ರಿಗೇನು ಅಂತ ಗೊತ್ತಿಲ್ಲ ಅನ್ಸುತ್ತೆ, ಅದ್ರ ಬೆಲೆ ಒಂದ್ ಸಾವಿರ ರೂಪಾಯಿ ಆದ್ರೂ ಇರ್ಬೋದು ಅಲ್ವೇನೋ ಮನೋಜ ಅಂತ ಶಾಂತಿ ಕೇಳ್ದಾಗ, ಅಮ್ಮ ನೀನು ಏನಮ್ಮ ಅವ್ರ ತರ ಮಾತಾಡ್ತಾ ಇದ್ಯಾ, ಇದು ಐವತ್ತೊಂದ್ ಸಾವಿರ ರೂಪಾಯಿ ವಾಚ್ ಅಮ್ಮ ಅಂತ ಮನೋಜ ಹೇಳ್ದಾಗ ಸೂರ್ಯ ದಿಢೀರ್ ಅಂತ ಎದ್ ನಿಂತ್ಕೊಂಡು ಮತ್ತೆ ಅಲ್ಲೇ ಕುತ್ಕೋತಾನೆ. ನಂತರ ಏನೋ ಇದು ಪೆಂಗ್ಯ, ಎರಡ್ ಮುಳ್ಳಿರೋದಕ್ಕೆ ಐವತ್ತೊಂದ್ ಸಾವಿರ ರೂಪಾಯಿ ಕೊಟ್ಟು ತಂದಿದ್ಯಲ್ಲೋ, ಏಯ್ ನನ್ ಕೈಯಲ್ಲಿರೋ ಬೆಲ್ಟ್ ವಾಚ್ ನೋಡೋ, ಮುನ್ನೂರ ಐವತ್ ರೂಪಾಯಿ ಕಣೋ ಇದು, ತಗೊಂಡು ಎರಡ್ ವರ್ಷ ಆಯ್ತು, ಟೈಮ್ ಇನ್ನು ಕರೆಕ್ಟ್ ಆಗೇ ತೋರಿಸ್ತಿದೆ, ನೀನು ವಾಚ್ ಅಲ್ಲಿ ಟೈಮ್ ತಾನೇ ನೋಡೋದು, ಹಾಗಿರುವಾಗ ನೀನೇನೋ ಒಳ್ಳೆ ಪೆಂಗಿನ್ ತರ ಎಷ್ಟೊಂದ್ ದುಡ್ಡು ಕೊಟ್ಟು ತಗೊಂಡ್ ಬಂದಿದ್ಯಲ್ಲ ಅಂತ ಸೂರ್ಯ ಕೇಳ್ದಾಗ, ಏಯ್ ನನ್ನ ಈಗ ಯಾರು ಅಂತ ಅನ್ಕೊಂಡಿದ್ಯಾ, ನಾನು ದೊಡ್ಡ ಬಿಸ್ನೆಸ್ ಮನ್ ಕಣೋ ಅಂತ ಮನೋಜ ಹೇಳ್ತಾನೆ. ಆಗ ಮೀನಾ, ರೀ ಕೆಲವೊಂದ್ ವಾಚ್ ಅಲ್ಲಿ ಫೋನ್ ಅಲ್ಲಿ ಮಾತಾಡೋ ತರ ಹಾಡ್ ಬರೋ ತರ ಎಲ್ಲ ಇರುತ್ತಲ್ವಾ, ಇದ್ರಲ್ಲೂ ಅದೇ ತರ ಇರ್ಬೋದು ಅಂತ ಮೀನಾ ಹೇಳ್ದಾಗ ರೋಹಿಣಿಯ ವಾಚ್ ನ ಈಸ್ಕೊಂಡು, ಇಲ್ಲ ಮೀನಾ ಅವ್ರೆ, ಇದು ನಾರ್ಮಲ್ ಆಗಿ ನಾವೆಲ್ಲ ಕಟ್ಕೋತೀವಲ್ಲ ಅದೇ ತರ ವಾಚೆ ಅಂತ ಹೇಳಿ ಮನೋಜ್ ಇಷ್ಟೊಂದ್ ರೇಟಿಂಗ್ ವಾಚ್ ಬೇಕಿತ್ತ ಅಂತ ರೋಹಿಣಿ ಕೂಡ ಕೇಳ್ತಾಳೆ. ಆಗ ಮನೋಜ, ರೋಹಿಣಿ ನಾನಿವಾಗ ಬಿಸ್ನೆಸ್ ಮೆನು, ಬಿಸ್ನೆಸ್ ಮೆನ್ಗೆ ಏನ್ ಇಂಪಾರ್ಟೆಂಟ್ ಹೇಳು, ಟೈಮ್ ಇಂಪಾರ್ಟೆಂಟು, ಅದಕ್ಕೆ ಬ್ರಾಂಡೆಡ್ ವಾಚ್ ತಂದಿದ್ದೀನಿ, ಇದನ್ ಕಟ್ಕೊಂಡ್ರೆ ನನ್ ಲಕ್ ಹಾಗೆ ಚೇಂಜ್ ಆಗ್ಬಿಡುತ್ತೆ, ಹಾಗೆ ನಾನ್ ದೊಡ್ಡ ಮಲ್ಟಿ ಮಿಲಿಯನೇರ್ ಆಗೇ ಆಗ್ತೀನಿ ಅಂತ ಮನೋಜ ಕೊಚ್ಕೋತಾ ಇರ್ತಾನೆ. ಆಗ ಸೂರ್ಯ ನೋಡುವಷ್ಟು ನೋಡಿ, ಲೇ ಪೆಂಗ್ಯ ಸಾಕು ಮುಚ್ಚೋ ಬಾಯ್ನ, ಅಪ್ಪನ್ಗೇನೋ ತಂದಿಲ್ವೇನೋ ಅಂತ ಕೇಳ್ದಾಗ, ಅಪ್ಪನ್ಗೆ ಯಾಕ್ ತರಲ್ಲ ಹೇಳು ನಾನು ಅಂತ ಹೇಳಿ ಒಂದು ಚಿಕ್ಕ ಕವರ್ನ ತಗೊಂಡ್ ಬಂದು ಅದರಿಂದ ಒಂದ್ ಟವಲ್ ನ ಹೊರಗಡೆ ತೆಗ್ದು ಅಪ್ಪ ತಗೊಳಪ್ಪ ಅಂತ ರಂಗನಾಥ್ ಅವ್ರಿಗೆ ಕೊಟ್ಟಾಗ ಅದನ್ನ ನೋಡಿ ರಂಗನಾಥ್ ಮತ್ತೆ ಸೂರ್ಯ ಇಬ್ಬರಿಗೂ ಬೇಜಾರಾಗತ್ತೆ. ಆಗ ಮನೋಜನ್ ಕೈಲಿರೋ ಟವಲ್ ನ ಸೂರ್ಯ ಕಿತ್ಕೊಂಡು, ಅಪ್ಪ ನೀನ್ ಇಪ್ಪತ್ತೇಳು ಲಕ್ಷನ ನುಂಗಿ ನೀರ್ ಕುಡ್ದ್ಬಿಟ್ಟಿದ್ದೀನಿ, ಅದಕ್ಕೆ ಇದನ್ನ ತಗೊಂಡ್ ಬಂದಿದ್ದೀನಿ, ತಲೆ ಮೇಲೆ ಹಾಕೊಂಡ್ ಮೂಲೆಯಲ್ಲಿ ಕುತ್ಕೋ ಅಂತ ಇದನ್ನ ತಗೊಂಡ್ ಬಂದ್ ಕೊಟ್ಟಿದ್ದಾನಪ್ಪ ಈ ಪೆಂಗಿ ಬಡ್ಡಿದು. ಸಕ್ರೆಗ್ ನೋಡಿದ್ರೆ ಸೀರೆ, ಹೆಂಡತಿಗ್ ನೋಡಿದ್ರೆ ಚಿನ್ನ, ಅವನ್ಗೆ ಐವತ್ತೊಂದ್ ಸಾವಿರ ರೂಪಾಯಿ ವಾಚು, ನಿನಗ್ ನೋಡಿದ್ರೆ ಐವತ್ ರೂಪಾಯಿ ಟವಲ್ಲು, ನಾಚಿಕೆ ಆಗಲ್ವೇನೋ ನಿನ್ ಜನ್ಮಕ್ಕೆ ಥೂ ಅಂತ ಸೂರ್ಯ ಹೋಗ್ದಾಗ, ಏ ಅಪ್ಪ ಏನ್ ಹೊರಗಡೆ ಹೋಗ್ತಾರೇನೋ, ಮನೇಲೇ ಇರ್ತಾ ಇರ್ತಾನೆ, ಅದಕ್ಕೆ ಅವಾಗ ಅವಾಗ ಮುಖ ಕೈ ಒರ್ಸ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ ಟವಲ್ ತಂದಿದ್ದೀನಿ ಅಂತ ಮನೋಜ ಹೇಳ್ದಾಗ ಸೂರ್ಯನ್ ಕೈಯಿಂದ ರಂಗನಾಥ್ ಟವಲ್ ಇಸ್ಕೊಂಡು, ಸೂರ್ಯ ದುಡ್ಡು ಎಷ್ಟು ಅಂತ ಕೇಳ್ಬಾರ್ದು ಕಣೋ, ಅದ್ರಲ್ಲಿ ಪ್ರೀತಿ ಎಷ್ಟಿದೆ ಅಂತ ಮಾತ್ರ ನೋಡ್ಬೇಕು, ನನ್ಗೆ ಈ ಟವಲ್ ಸಾಕು ಕಣೋ ಅಂತ ಹೇಳಿ ಟವಲ್ ನ ತಗೊಂಡು ರಂಗನಾಥ್ ಅವ್ರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮನೋಜನ್ನ ರೋಹಿಣಿ ಎಳ್ಕೊಂಡು ರೂಮ್ ಹೋಗಿ, ಮನೋಜ್ ಇಷ್ಟೊಂದೆಲ್ಲ ದುಡ್ಡು ಎಲ್ಲಿಂದ ಬಂತು, ಮತ್ತೆ ಛಾಯಾ ಕೊಟ್ಟಿರೋ ದುಡ್ಡಿಂದ ಇದನ್ನೆಲ್ಲ ತಂದ್ರ ಅಂತ ರೋಹಿಣಿ ಕೇಳ್ದಾಗ, ಇಲ್ಲ ರೋಹಿಣಿ ಆ ದುಡ್ಡು ನೀನ್ ಮುಟ್ಬಾರ್ದು ಅಂತ ಹೇಳ್ದೆ ಅಲ್ವಾ, ಆ ಒಂಬತ್ ಲಕ್ಷ ನಾನ್ ಮುಟ್ಟೋದಕ್ಕೆ ಹೋಗಿಲ್ಲ ಅಂತ ಮನೋಜ ಹೇಳ್ತಾನೆ. ಮತ್ತೆ ಇಷ್ಟಕ್ಕೆಲ್ಲ ಒಂದ್ ಐದ್ ಲಕ್ಷ ಆದ್ರೂ ಆಗಿರುತ್ತೆ, ಆ ದುಡ್ಡೆಲ್ಲ ಎಲ್ಲಿಂದ ಬಂತು ಅಂತ ರೋಹಿಣಿ ಕೇಳ್ದಾಗ, ಮೊನ್ನೆ ಹತ್ತು ಲಕ್ಷದ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಿದ್ವಲ್ಲ ಅದು ಬಂದಿತ್ತು, ಅದಕ್ಕೆ ತಕ್ಷಣ ನಿನ್ಗೆ ಮೊದ್ಲು ತಾಲಿ ಚೈನ್ ಕೊಡಿಸ್ಬೇಕು ಅಂತ ಆಸೆ ಆಯ್ತು, ಹಾಗೆ ಜ್ಯುವೆಲರಿ ಶಾಪ್ ಹೋಗಿ ತಾಲಿ ಚೈನ್ ಇಸ್ಕೊಂಡೆ, ಹಾಗೆ ಸ್ವಲ್ಪ ಶಾಪಿಂಗು ಮಾಡ್ಕೊಂಡ್ ಬಂದೆ, ವಾಚ್ ಚೆನ್ನಾಗಿದೆ ಅಲ್ವಾ ರೋಹಿಣಿ ಅಂತ ಮನೋಜ ಕೇಳ್ದಾಗ, ಮನೋಜ್ ಮುಖ ನೋಡ್ಕೊಂಡು ಹಾ ಅಂತ ರೋಹಿಣಿ ಸೈಲೆಂಟ್ ಆಗ್ತಾಳೆ. ಯಾಕ್ ರೋಹಿಣಿ ಸೈಲೆಂಟ್ ಆಗ್ಬಿಟ್ಟೆ, ನಾನು ಏನಾದ್ರೂ ತಪ್ಪು ಮಾಡಿದ್ನಾ, ಇದೆಲ್ಲ ನಾನ್ ಪರ್ಚೇಸ್ ಮಾಡ್ಬಾರ್ದಾಗಿತ್ತಾ ಅಂತ ಮನೋಜ ಕೇಳಿದಾಗ, ಪರವಾಗಿಲ್ಲ ಬಿಡಿ ಮನೋಜ್, ಆತರ ಎಲ್ಲ ಏನೂ ಇಲ್ಲ, ಆದ್ರೆ ಇದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಆಗ್ಬೋದಲ್ವಾ ಮತ್ತೆ ನಾವ್ ರಿಟರ್ನ್ ಕಟ್ಟೋವಾಗ ಅಂತ ರೋಹಿಣಿ ಕೇಳಿದಾಗ, ಅಯ್ಯೋ ಆತರ ಎಲ್ಲ ಏನು ಇಲ್ಲ ರೋಹಿಣಿ, ಇದನ್ನ ಇ ಎಂ ಐಗೆ ಕನ್ವರ್ಟ್ ಮಾಡ್ಕೋಬೋದಂತೆ, ಮಂತ್ಲಿ ಇತ್ತಿಷ್ಟು ಅಂತ ಕಟ್ಕೊಂಡ್ ಹೋದ್ರೆ ಸಾಕಂತೆ, ಹಾಗೆ ಇದ್ರಲ್ಲಿ ಇನ್ನೂ ಬ್ಯಾಲೆನ್ಸ್ ಇದೆ, ನಾವ್ ಚೆನ್ನಾಗಿ ಎಂಜಾಯ್ ಮಾಡೋಣ, ಹಾಗೆ ನಾವ್ ಗೋವಾ ಟ್ರಿಪ್ ಕೂಡ ಹೋಗ್ಬಿಟ್ ಬರೋಣ ಅಂತ ಮನೋಜ ಹೇಳ್ದಾಗ, ಸರಿ ಆಯ್ತು ಮನೋಜ್ ಅಂತ ರೋಹಿಣಿ ಬೇಜಾರ್ ಮಾಡ್ಕೊಂಡೆ ಹೇಳ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.